ತಿರುಗಿ ನಿಮ್ಮೂರೊಳಗೆ ಕೂಳನು ತಿರಿದು ಸಲಹುವೆ ನಿನ್ನ ಮಕ್ಕಳ, ಧರೆಯನಾಳುವ ಸತ್ವ ಸಾಹಸ ಇದ್ದು ಫಲವೇನು, ಹೊರೆಯಲರಿಯೇನು ದುರುಳ ನೆರಡೆಂಟರಿಯನದರೊಳಗೊಬ್ಬ ಉದರಕ್ಕೆ ನೆರಹಲಾರೆನು ಕೂಳನೆಂದಳು ಕುಂತಿ ನಸುನಗುತ್ತಾ. ಸಾಕಲಾರೆನು ಮಗನ ನಾತನ ನೂಕುವೆನು ನಿಮ್ಮ ಸುರನೂಟಕ್ಕೆ, ಸಾಕುತನಗುಳಿದವರೆನಲ್ ದ್ವಿಜನದಕ್ಕೆ ಬೆರಗಾಗಿ. ಸಾಕಲಾರದೆ ಮಗನ ನುರಿಯಲಿ ನೂಕಿದವರುಂಟೆ ಮಹಾಸತಿ, ಯಾಕೆ ವಾಳತನಕ್ಕೆ ನಮಿಸಿದೆ ಎನ್ನುತ್ತ ಕೈ ಮುಗಿದ. ಮರುಳಲ ಬ್ರಾಹ್ಮಣ ವೃಥ ವಿಸ್ತರಣ ವಾಕ್ಯವೇ ನನ್ನ ನುಡಿ, ಸಂವರಿಸು ಬಂಡಿಯ ನಡೆಸು ಭಕ್ಷ್ಯವ ಸೂಪದಂಶಕವ, ತರಿಸು ತುಪ್ಪದ ಕೊಡನೊದವಿಸು ಹರವಿಗಳ ಪಾಲ್ ಮೊಸರನೆನೆ. ಭೂಸುರನು ಕುಂತಿಗೆ ಕೈಯ ಮುಗಿದನು ತಾಯೆ ಬೇಡೆನು ತಾ. ಎರವು ಮೂಯೆ ಮುಟ್ಟುಂಟು ವಸ್ತೂತ್ಕರದೊಳಗೆ ಭಾವಿಸಲೋ ಮಕ್ಕಳ ನೆರವ ಕೊಟ್ಟವರುಂಟೆ ಮಾರಿಯ ನಾಲಿಗೆಯ ಸವಿಗೆ. ನೆರವಿನಗದೆ ನಮ್ಮ ನಿಹ ಪರವೆರಡರಲಿ ಕೇಡಹುದು ಕಷ್ಟವು ಗರುವೆಯ ಹುದೈತಾಯೇ ನೀದಿಟ ಮನುಜೆಯಲ್ಲೆಂದ. ಇನ್ನೂ ಮುಂದುವರಿದ ಕುಂತಿಯು, ನಿಮ್ಮೂರಿನಲ್ಲಿ ಭಿಕ್ಷೆಗೆ ತಿರುಗಾಡಿ ನನ್ನ ಮಕ್ಕಳನ್ನು ಸಾಕುತ್ತಿದ್ದೇನೆ. ಅವರು ಸತ್ಯವಂತರು, ಭೂಮಿಯನ್ನಾಳುವಂತಹ ಸಾಹಸಿಗಳು. ಹಾಗಿದ್ದರೂ ಏನು ಪ್ರಯೋಜನ? ಅವರಲ್ಲಿ ಒಬ್ಬ ದುಷ್ಟನಿದ್ದಾನೆ. ಅವನಿಗೆ ಎರಡೆಂದರೇನೋ ಎಂಟೆಂದರೇನೋ ತಿಳಿಯದು. ಆದರೆ ಊಟದಲ್ಲಿ ಗಟ್ಟಿಗ. ಅವನಿಗೆ ಕೂಳನ್ ಕೂಳನ್ನು ನಾನು ಒದಗಿಸಲಾರೆ. ಅಂದರೆ ಎರಡೆಂಟರೆಯ ಎಂಬ ಪಾಠಾಂತರವನ್ನೊಪ್ಪಿದರೆ ಎರಡು ಎಂಟು ಇವುಗಳ ಮೊತ್ತ ಹತ್ತು, ಅದರ ಅರೆ ಐದು, ಪಂಚಪ್ರಾಣಗಳ ಅಧಿದೇವತೆ ಎಂಬರ್ಥ ಬರುತ್ತದೆ. ಅಲ್ಲದೆ ಆ ಮಗನನ್ನು ನಾನು ಸಾಕಲಾರೆ, ಅವನನ್ನೇ ರಾಕ್ಷಸನಿಗೆ ಬಲಿಯಾಗಿ ನೂಕುತ್ತೇನೆ, ಉಳಿದ ನಾಲ್ವರೇ ಸಾಕು ಎಂದಳು. ಬ್ರಾಹ್ಮಣನು ಬೆರಗಾಗಿ ಕುಂತಿಗೆ ಕೈ ಮುಗಿದು, ಸಾಕಲಾರದೆ ಮಗನನ್ನು ಸಾವಿಗೆ ನೂಕುದವರು ಯಾರಾದರೂ ಉಂಟೇ ತಾಯಿ? ಎಲೈ ಮಹಾಸತಿಯೇ, ನಿನ್ನ ಪರಾಕ್ರಮಕ್ಕೆ ಬೆರಗಾಗಿದ್ದೇನೆ ಎಂದನು. ಅಯ್ಯೋ ಬ್ರಾಹ್ಮಣ, ನಿನಗೆಲ್ಲೋ ಹುಚ್ಚು. ನನ್ನ ಮಾತು ಬರಿಯ ಶಬ್ದಗಳ ವಿಸ್ತಾರವಲ್ಲ. ಬಂಡಿಯನ್ನು ಜೋಡಿಸು, ಭಕ್ಷ್ಯ ಸೂಪ ಅಂದರೆ ತೊವೆ, ಉಪ್ಪಿನಕಾಯಿಗಳನ್ನು ಸಿದ್ಧಪಡಿಸು, ತುಪ್ಪದ ಕೊಡವನ್ನು ಹಾಲು ಮೊಸರುಗಳ ದೊಡ್ಡ ಪಾತ್ರೆಯನ್ನು ಜೋಡಿಸು ಎಂದು ಕುಂತಿಯು ಹೇಳಲು ಬ್ರಾಹ್ಮಣನು ಕೈ ಮುಗಿದು ಬೇಡ ತಾಯಿ ಎಂದನು. ಕಡ ಕೊಡುವುದು ಅಂದರೆ ಎರವಲು ಕೊಡುವುದು, ಬದಲು ಮಾಡುವುದು, ವಸ್ತು ಮೊದಲಾದವುಗಳಲ್ಲಿ ಸಲ್ಲುತ್ತದೆ. ಮಾರಿಯ ನಾಲಗೆಯ ರುಚಿಗೆ ಮಕ್ಕಳನ್ನು ಕಡಕೊಟ್ಟು ಕೊಟ್ಟವರುಂಟೇ ತಾಯಿ? ನೋಡಿದವರು ಅಪಹಾಸ್ಯ ಮಾಡುವುದಿಲ್ಲವೇ? ಇದು ಇಹ ಪರ ಎರಡಕ್ಕೂ ಕೇಡು ಮಾಡುವಂತಹ ವರ್ತನೆ. ನೀನು ದೊಡ್ಡವಳು ತಾಯಿ, ಮನುಷ್ಯಳಲ್ಲ ಎಂದು ಬ್ರಾಹ್ಮಣನು ಕುಂತಿಗೆ ಹೇಳಿದನು.